ನಾವು ಕಳಶಕ್ಕೆ ನೋಡಿ ಈ ಥರ ಬೆರಳಲ್ಲಿ ಸೊ ನಾನು ಫಸ್ಟು ಅರಶಿನ ಹಾಕ್ತಾ ಇದ್ದೀನಿ, ಚಿಟಿಕೆ ಆಗುವಷ್ಟು ಅರಶಿನ. ಪೂಜೆ ಸಾಮಾನೆಲ್ಲನೂ ವಾಶ್ ಮಾಡ್ಕೊಂಡ್ಬಂದು ಆಮೇಲೆ ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಈ ರೀತಿಯಾಗಿ ಹೂವು ಮುಗಿಸಿದ್ರೆ ಕಳಶ ರೆಡಿ. ಸೊ ಫ್ರೆಂಡ್ಸ್, ಮತ್ತೆ ನೋಡಿ ಬೆಳಿಗ್ಗೆನೆ ಬೇಗ ಎದ್ದು ಸ್ನಾನ ಮುಗಿಸಿ ನೋಡಿ ಈ ರೀತಿಯಾಗಿ ಪೂಜೆ ಮಾಡ್ಕೊಂಡಿದ್ದೀನಿ ಇವಾಗ. Hi friends, welcome back to my channel. ನಾನು ಶೋಭಾ. ನಾನಿವತ್ತು ನಮ್ಮ ಮನೆ ಪೂಜಾ room cleaning and deep cleaning ಮತ್ತು ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ಪೂಜೆ ಮಾಡ್ಕೊಳ್ತೀನಿ, ಸೊ ಅದೆಲ್ಲನೂ ಕ್ಲೀನಿಂಗ್ ಆಗ್ಬೋದು, ಮತ್ತು ಯಾವ ರೀತಿ ನಾನು ಕಳಶ ಇಡೋದು, ಸೊ ಅದೆಲ್ಲನೂ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ಸೊ ನಮ್ಮ ಮನೇಲಿ ನಾನು ಯಾವ ರೀತಿ ಪೂಜೆನ ಮಾಡ್ಕೊಳ್ತೀನಿ ಅಂತೇಳಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಸೊ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಪೂಜೆ ಮಾಡೋಣ. ಇವಾಗ ಅಷ್ಟೇ ಸ್ನಾನನ ಮುಗಿಸ್ಕೊಂಡು ಇಲ್ಲಿ ನಮ್ಮ ಮನೆಗೆ ಬಂದ್ವಿ. ಸೊ ನಮ್ಮ ಮನೆಗೆ ಬಂದು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮಳೆ ತುಂಬಾ ಬೀಳ್ತಾ ಇತ್ತು, ಸ್ವಲ್ಪ ಕಡಿಮೆ ಆದಮೇಲೆ ನಾವು ಇಲ್ಲಿಗೆ ಬಂದು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಚಿಕ್ಕದಾಗಿರುವಂಥ ಡೈಲಿ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ನಮ್ಮ ಮನೆಗೆ ಬಂದಿದ್ದೀನಿ. ನಿನ್ನೆ ಬ್ಲಾಗ್ಸಲ್ಲಿ ಹೇಳಿದ್ದೆ ನಾನು, ದೇವ್ರ ಪೂಜೆದು ಏನೂ ವಾಶ್ ಮಾಡಿರಲಿಲ್ಲ, ಹಾಗೆ ಪೂಜೆ ಮಾಡಿಬಿಟ್ಟು ಹೋಗಿದ್ದೆ, ಅಮಾವಾಸ್ಯೆ ಇತ್ತು ಅಂತೇಳಿ. ಸೊ ದೇವ್ರ ಸಾಮಾನು ಏನೂ ಕದಲಿಸಬಾರ್ದು, ಅದಕ್ಕೋಸ್ಕರ ಹಾಗೆ ಹೆಂಗಿದೆ ಹಂಗೇನೆ ಪೂಜೆ ಮಾಡಿ ಹೋಗಿದ್ದೆ. ಹಾಗಾಗಿ ನಿನ್ನೆ ಏನು ಅಷ್ಟು ಕ್ಲಿಯರಾಗಿ ನಾನು ಪೂಜೆದೆಲ್ಲ ತೋರ್ಸಕ್ಕೆ ಹೋಗಿಲ್ಲ. ಸೊ ಬನ್ನಿ ಇವಾಗ ನೋಡಿ ದೇವ್ರ ಸಾಮಾನು ಯಾವ ಥರ ಆಗಿದೆ. ಸೊ ಈ ಮನೇಲಿ ಇದ್ದಾಗ ನಾನು ಕ್ಲೀನ್ ಮಾಡಿದ್ದೆ, ಮತ್ತು 2 ತಿಂಗಳಾಗ್ತಾ ಬಂತು ಕ್ಲೀನೇ ಮಾಡಿಲ್ಲ. ಹಾಗಾಗಿ ಇವಾಗ ಪೂರ್ತಿಯಾಗಿ ಡೀಪ್ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಲೇಟ್ ಆಗೋದ್ರೆ ಪೂಜೆ ಮಾಡಲ್ಲ, ಟೈಮ್ ಇತ್ತು ಅಂದರೆ ಪೂಜೆ ಮಾಡಿಬಿಟ್ಟು ಹೋಗ್ತೀನಿ, ಟೈಮ್ ಇಲ್ಲ ಅಂದರೆ ಮತ್ತೆ ನಾಳೆ ಬೆಳಿಗ್ಗೆ ಬೇಗ ಬಂದು ಪೂಜೆ ಮಾಡಿಬಿಟ್ಟು ಹೋಗ್ತೀನಿ, ಆ ಥರ ಇರುತ್ತೆ. ಸೊ ಯಾಕಂದರೆ ತುಂಬ ಲೇಟ್ ಆಗಿಬಿಟ್ರೆ ಪೂಜೆ ಮಾಡಬಾರ್ದಲ್ವ, ಅದಕ್ಕೋಸ್ಕರ. ಸೊ ಬನ್ನಿ ಇವಾಗ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡ್ಕೊತಾನೆ ನಿಮ್ಮೊಟ್ಟಿಗೆ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ನೋಡ್ಬೋದು ಪೂಜೆದೆಲ್ಲನೂ ಈ ರೀತಿಯಾಗಿ ಎಲೆ ಎಲ್ಲ ಬಾಡೋಗ್ಬಿಟ್ಟಿತ್ತು. ಅಂದರೆ ಎಲೆ ಚೇಂಜ್ ಮಾಡೋಗಿದ್ದೆ ಒಂದು ವಾರ ಮುಂಚೆ ನಾನು ಬಂದು. ಸೊ ಆದರೂ ಕೂಡ ಎಲೆ ಈ ಥರ ಎಲ್ಲ ಪೂರ್ತಿಯಾಗಿ ಒಣಗೋಗಿ ಇದಾಗಿದೆ. ಎಲೆ ಏನಿದೆ ಅದು ಒಣಗಬಾರ್ದು, ಅದಕ್ಕೋಸ್ಕರ ಬೇಗ ಇವತ್ತು ಸೋಮವಾರ ಅಲ್ವಾ, ಸೊ ಹಾಗಾಗಿ ಕ್ಲೀನ್ ಮಾಡಿಬಿಡೋಣ ಅಂತೇಳಿ ಬಂದಿದ್ದೀನಿ. ಸೊ ಇದೆಲ್ಲ ನೋಡಿ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿ ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಳ್ತೀನಿ. ಸೊ ಬನ್ನಿ ಬೇಗ ಬೇಗನೆ ಕೆಲಸನ ಮುಗಿಸಿ ಆಮೇಲೆ ಮತ್ತೆ ನಾನು ಅಲ್ಲಿ ಹೋಗಬೇಕು, ಮನೆಗೆ ಹೋದ್ಮೇಲೆ, ಅಣ್ಣನ ಮನೆಗೆ ಹೋದ್ಮೇಲೆ ಮತ್ತು ಈ ವಿಡಿಯೋನ ಆದರೆ ಕಂಟಿನ್ಯೂ ಮಾಡ್ತೀನಿ. ಸೊ ಇಲ್ಲಾಂದರೆ ಸೊ ಪೂರ್ತಿ ನೋಡ್ತಾ ಇರಿ ವಿಡಿಯೋನ, ನಿಮಗೆ ಗೊತ್ತಾಗುತ್ತೆ. ಸೊ ಬನ್ನಿ ಇವತ್ತಿನ ವಿಡಿಯೋನ ಪೂಜೆ ಮೂಲಕ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಬೇಗ ಬೇಗನೆ ದೇವ್ರ ಸಾಮಾನೆಲ್ಲನೂ ಸಿಂಕ್ ಹತ್ರ ಹಾಕಿ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ ಫಸ್ಟು. ಆ ತೋರಣ ಇಲ್ಲಿ ಮನೆ ತಗ್ಲಾಕ್ಬಿಟ್ಟು ಹೋಗಿದ್ವಿ, ಇಲ್ಲಾಂದರೆ ಇದೆಲ್ಲ ಕಪ್ಪಗಾಗ್ಬಿಡ್ತಾಯಿತ್ತು. ನೋಡಿ ಎಷ್ಟು ನೀಟಾಗಿದೆ ಅಂಥೇಳಿ. ಸೊ ಇಲ್ಲಿ ಎದುರುಗಡೆ ಮನೆ ಕಟ್ಟೋವರೆಗೂ ಇಲ್ಲೇ ಇರಲಿ ಅಂತೇಳಿ, ಇಲ್ಲಾಂದರೆ ಮೇನ್ ಡೋರ್ಗೆ ಹಾಕ್ತಾಯಿದ್ದೆ ನಾನು. ಸೊ ಬನ್ನಿ, ತುಂಬ ಮನೆ ಕೆಲಸ ನಮ್ಮ ಮನೆಗೆ ಬಂದದ್ದು ಬಿಕೋ ಅನ್ಸುತ್ತೆ ನಮ್ಮ ಮನೆಯಲ್ಲಿ ಇರೋದಕ್ಕೆ. ಸೊ ಬನ್ನಿ ಬೇಗ ಬೇಗನೆ ಪೂಜೆ ಸಾಮಾನೆಲ್ಲನೂ ತೆಗೆದು ಸಿಂಕ್ ಹತ್ರ ಹಾಕ್ಬಿಡ್ತೀನಿ. ಆಮೇಲೆ ಮತ್ತೆ ನಾನು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡೋಣ ಬೇಗ ಬೇಗನೆ.
ಫಸ್ಟು ದೇವರ ಸಾಮಾನು ಏನೇನು ವಾಶ್ ಮಾಡ್ಕೊಳ್ಬೇಕು, ಸೊ ಅದನ್ನೆಲ್ಲ ಒಂದು ಪ್ಲೇಟಲ್ಲಿ ತೆಗೆದು ನಾನು ಸಿಂಕಲ್ಲ ಇಡ್ತೀನಿ. ಆಮೇಲೆ ಕಳಶನ ತೆಗೆದು, ಸೊ ಕಳಶದ ನೀರನ್ನ ನಾನು ಸಿಂಕಲ್ಲೆಲ್ಲ ಚೆಲ್ಲೋದಕ್ಕೆ ಹೋಗಲ್ಲ. ಸೊ ಎಲ್ಲಿ ನಂಗೆ ಹಾಕ್ತೀನಿ ಅಂತ ಹೇಳಿ ಸೊ ನೋಡ್ತಾ ಇರಿ. ಸೊ ಇವಾಗ ಫಸ್ಟು ದೇವರ ಸಾಮಾನು ಏನೇನಿತ್ತು ಅದನ್ನೆಲ್ಲನೂ ಆದಷ್ಟು ಪ್ಲೇಟಲ್ಲಿ ತೆಗೆದು ಇಡಬೇಕು. ಮತ್ತು ಕಳಶನೂ ತೆಗಿತಾ ಇದ್ದೀನಿ ಇವಾಗ. ಕಳಶಕ್ಕೆ ಇಟ್ಟಿರೋಂಥ ನೀರನ್ನ ನಾವೆಲ್ಲೂ ಚೆಲ್ಲಬಾರ್ದು. ತುಳಸಿ ಗಿಡಕ್ಕೆ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಇಲ್ಲ ಯಾವ್ದಾನ ಗಿಡಕ್ಕೆ ಹಾಕ್ಕೋಬೋದು. ಸೊ ನಾನು ತುಳಸಿ ಗಿಡಕ್ಕೆ ಹಾಕ್ತಾಯಿದ್ದೀನಿ. ಅಮ್ಮ ಅವಾಗವಾಗ ಬಂದು ನೀರೆಲ್ಲ ಹಾಕ್ಬಿಟ್ಟು ಹೋಗ್ತಾರೆ. ಸೊ ಬನ್ನಿ ಇವಾಗ ಬೇಗ ಬೇಗನೆ ವಾಶ್ ಮಾಡಿಬಿಡೋಣ ದೇವರ ಸಾಮಾನು. ಇವೆಲ್ಲ ತುಳಸಿ ಗಿಡನೇ. ಓಕೆ, ನೀರೆಲ್ಲ ಹಾಕಿದ್ದಾಯಿತು. ಸೊ ಬೇಗ ಬೇಗನೆ ಎಲ್ಲ ಪೂಜಾ ಸಾಮಾನು ನೋಡ್ಬೋದು. ಸೊ ತುಂಬಾ ಗಲೀಜು ಇರುತ್ತೆ. ನಾನು 10 ದಿವಸಕ್ಕೆ ಇಲ್ಲ 15 ದಿವಸಕ್ಕೆ ಒಂದ್ಸರಿ ವಾಶ್ ಮಾಡ್ಕೊತಾ ಇದ್ದೆ. ಸುಮಾರು ದಿವಸ ಆಯಿತು ನಾನು ವಾಶ್ ಮಾಡಲಿಲ್ಲ, ನೋಡ್ಬೋದು. ಸೊ ಇದೆಲ್ಲ ಬೇಗ ಬೇಗನೆ ಹೋಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಫಸ್ಟು ದೀಪ ಮತ್ತು ಕಳಶ ಎಲ್ಲನೂ ನಾನು ಸಿಂಕಲ್ಲಿ ಇಟ್ಟಿದ್ದೀನಿ, ಇನ್ನೂ ವಾಶ್ ಮಾಡ್ಕೊಂಡಿಲ್ಲ. ನಾನು ಫಸ್ಟು ಪೂಜಾ ರೂಮ್ ಎಲ್ಲನೂ ಸೆಟ್ ಮಾಡಿ ಆಮೇಲೆ ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಹಾಗೆ ಇಟ್ಟಿದ್ದೀನಿ. ಸೊ ಫಸ್ಟ್ ಇವಾಗ ಫೋಟೋ ಎಲ್ಲನೂ ಫಸ್ಟು ಕ್ಲೀನ್ ಮಾಡಿಕೊಂಡು ನೀಟಾಗಿ ಫಸ್ಟ್ ಯಾವತ್ತೂ ಅಷ್ಟೇ ನಾವು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಒಂದು 4 ಕಾಟನ್ ಬಟ್ಟೆನ ಒಂದು ಸ್ವಲ್ಪ ಮೀಡಿಯಮ್ ದೊಡ್ಡ ದೊಡ್ಡದಾಗಿರೋಂಥ ಬಟ್ಟೆನ ತೆಗೆದು ಯಾವಾಗೂ ಇಟ್ಕೊಂಡಿರಬೇಕು. ನಾವು ಕಿಚನಲ್ಲಿ ಬಳಸಿರೋಂಥ ಬಟ್ಟೆಗಳನ್ನ ದೇವ್ರಿಗೆ ಅಂತೇಳಿ ಯೂಸ್ ಮಾಡಬಾರ್ದು. ಸೊ ದೇವ್ರಿಗಂತಲೇ ಬಟ್ಟೆಗಳು ನಮಗೆ ಗಂದಿಗೆ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಸೊ ಆ ಥರ ಒಂದು 4 ಬಟ್ಟೆನ ತಂದು ಇಟ್ಕೊಂಡಿರ್ಬೋದು. ಇಲ್ಲಾಂದರೆ ನಮ್ಮ ಹತ್ರ ಯಾವ್ದನ್ನ ನಾವು ಯೂಸ್ ಮಾಡ್ದಿರೋಂಥ ಹೊಸ ಬಟ್ಟೆ ಯಾವ್ದನ್ನ ಕಾಟನ್ಸ್ ಇದ್ದರೆ ಕಾಟನ್ ಬಟ್ಟೆಗಳು ಅದನ್ನು ಕೂಡ ತೆಗೆದಿಟ್ಕೋಬೋದು. ಸೊ ಎಲ್ಲ ಕೆಲಸ ಮುಗಿದಾದ್ಮೇಲೆ ಆ ಕಾಟನ್ ಬಟ್ಟೆನ ನೀಟಾಗಿ ವಾಶ್ ಮಾಡಿ ಮತ್ತೆ ಮಡಚಿ ಇಟ್ಕೊಂಡ್ಬಿಡ್ಬೇಕು. ಅಂದರೆ ವಾಶ್ ಮಾಡಿ ಒಣಗಿಸ್ಬಿಟ್ಟು ನೀಟಾಗಿ ಎತ್ಕೊಂಡ್ರೆ ನೆಕ್ಸ್ಟ್ ಇನ್ನೊಂದು ಸರಿ ಪೂಜೆ ಮಾಡಿದಾಗ ಯೂಸ್ ಆಗುತ್ತೆ. ನಾನು ಯಾವಾಗೂ ಈ ಟಿಪ್ನ ಫಾಲೋ ಮಾಡ್ತೀನಿ. ಸೊ ಪೂಜಾ ರೂಮ್ ಎಲ್ಲನೂ ಕ್ಲೀನಾಗಿ ಒರೆಸಿದ್ದಾಯಿತು. ಇವಾಗ ಫೋಟೋಗಳನ್ನ ಜೋಡಿಸ್ಬೇಕು. ಅರಿಶಿನ ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನು ಪೂಜಾ ಸಾಮಾನು ತೊಳಿಬೇಕು, ಅದು ತೊಳೆದಿಲ್ಲ. ಫಸ್ಟು ಪೂಜಾ ರೂಮ್ ಕ್ಲೀನ್ ಮಾಡಿಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಫೋಟೋಗಳು ಜೋಡಿಸ್ಕೊಳ್ಳೋಣ ಅಂದ್ಕೊಂಡು ಫಸ್ಟ್ ಈ ಕೆಲಸನ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಪೂರ್ತಿಯಾಗಿ ಎಲ್ಲ ದೇವ್ರ ಸಾಮಾನೆಲ್ಲ ತೆಗೆದು ಸೊ ಇಲ್ಲಿ ಒಂದು ಬಟ್ಟೆನ ಹಾಸಿದ್ರ ಮೇಲೆ ಹಾಕಿದ್ದೀನಿ. ಫೋಟೋಸ್ ಎಲ್ಲ ಅರಿಶಿನ ಕುಂಕುಮ ಹಚ್ಚಿ ಇಟ್ಟಿದ್ದೀನಿ ನೀಟಾಗಿ. ಸೊ ಇವಾಗೆಲ್ಲನೂ ಸೊ ಒಂದೊಂದು ಜಾಗದಲ್ಲಿ ನೀಟಾಗಿ ಜೋಡಿಸ್ಕೊಂಡ್ಬಿಡ್ತೀನಿ. ಸೊ ಬನ್ನಿ ಬೇಗ ಬೇಗನೆ ಜೋಡಿಸ್ಕೊಳ್ಳೋಣ, ಟೈಮ್ ಆಗಿಬಿಡತ್ತೆ. ನೋಡಿ ಖಾಲಿ ಇದ್ದಾಗ ಈ ರೀತಿ ಖಾಲಿ ಅಂತೂ ಕೂಡ ಒಂದ್ಸಲ, ಯಾಕಂದರೆ ಟೈಲ್ಸ್ ಎಲ್ಲನೂ ಈ ಥರ ಲಕ್ಷ್ಮೀ ಫೋಟೋ ಎಲ್ಲ ಇದೆ. ಹಾಗಾಗಿ ನೋಡಿ ದೇವ್ರ ಫೋಟೋನೇ ಇದೆ ಅನ್ನೋ ಥರನೇ ಕಾಣಿಸುತ್ತೆ. ಸೊ ಪೂಜಾ ರೂಮ್ ಚಿಕ್ಕದಾಗಿದ್ರು ತುಂಬಾ ಚೆನ್ನಾಗಿದೆ ನಮ್ಮ ಪೂಜಾ ರೂಮ್. ಸೊ ಬನ್ನಿ ಬೇಗ ಬೇಗನೆ ಫೋಟೋಸ್ ಎಲ್ಲ ಜೋಡಿಸ್ಕೊಂಡ್ಬಿಡೋಣ. ಬನ್ನಿ ಇವಾಗ ಫೋಟೋಗಳನ್ನ ಜೋಡಿಸ್ಕೊತಾ ಇದ್ದೀನಿ. ಎಲ್ಲನೂ ಅರಿಶಿನ ಕುಂಕುಮ ಹಚ್ಚಿ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಅಂಗಡಿಯಿಂದ ಬರ್ತಾ ನಾನು ಕಳಶಕ್ಕೆ ಎಲೆ ಎಲ್ಲನೂ ರೆಡಿ ಮಾಡಿ ತಗೊಂಬಂದಿದ್ದೀನಿ. ಬಾಳೆಹಣ್ಣು ಎಲ್ಲ ಇದೆ. ಸೊ ಪೂಜೆ ಮಾಡಿಬಿಟ್ಟು ಹೋಗೋದಷ್ಟೇ ಇವಾಗ. ಇದು ನಾನು ಆ ಮನೆ ಹಳೆ ಮನೇಲಿ ಇದ್ದಾಗಲೇ ಲಕ್ಷ್ಮಿ ಫೋಟೋನ ಮಾಡಿಸಿದ್ದು.
ಲಕ್ಷ್ಮಿ ಫೋಟೋ ಇಟ್ಟಿದ್ದಾಯಿತು. ಇನ್ನು ದೇವ್ರ ಸಾಮಾನು ಕೂಡ ಇನ್ನೂ ವಾಶ್ ಮಾಡ್ಕೊಂಡಿಲ್ಲ, ಎಲ್ಲ ಸಿಂಕಲ್ಲಿ ಹಾಗೆ ಎತ್ತಿಕೊಂಡು ಇನ್ನು ಮಿಕ್ಕಿರೋಂಥ ದೇವ್ರ ಸಾಮಾನು ಅಂದರೆ ದೇವರ ರೂಮ್ದೆಲ್ಲನೂ ಡೀಪ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂಥೇಳಿ ಫಸ್ಟು ದೇವ್ರ ಫೋಟೋ ಎಲ್ಲನೂ ಒರೆಸ್ಕೊಂಡು ಅರಿಶಿನ ಕುಂಕುಮ ಎಲ್ಲನೂ ಹಚ್ಚಿ ನಾನು ಎಲ್ಲ ಒಂದು ಬಟ್ಟೆ ಅಂದರೆ ಒಂದು ಚಾಪೆ ಮೇಲಾದರೂ ಫೋಟೋಗಳನ್ನ ಇಟ್ಕೊಳ್ಬೇಕು, ಇಲ್ಲ ಅಂದರೆ ನಾವು ಯಾವುದಾನ ಒಂದು ಬಟ್ಟೆ ದೇವ್ರಿಗೆ ಅಂಥೇಳಿ ಇಟ್ಕಿರ್ತೀವಲ್ಲ, ಸೊ ಆ ಬಟ್ಟೆ ಮೇಲೆ ಎತ್ತಿಕೊಳ್ಬೇಕು. ಸೊ ನಾನೇನು ಜಾಸ್ತಿ ಫೋಟೋ ಆಗಲಿ ವಿಗ್ರಹ ಆಗಲಿ ಇಟ್ಟಿಲ್ಲ. ಸೊ ಸಿಂಪಲಾಗಿ ನಾನು ಈ ರೀತಿ ಫೋಟೋಗಳನ್ನ ಇಟ್ಟಿದ್ದೀನಿ. ಓಕೆ, ಹೂವು ಎಲ್ಲ ಹಾಕ್ತಾ ಇದ್ದೀನಿ ದೇವ್ರಿಗೆ. ಹೂವು ಹಾಕ್ಬಿಟ್ರೆ ಆಮೇಲೆ ಹೋಗಿ ದೀಪ ಹಾಗೆ ಕಳಶ ಅನ್ನೋದು ವಾಶ್ ಮಾಡಿ ಒರೆಸ್ಬಿಟ್ಟು ಜೋಡಿಸ್ಬಿಟ್ರೆ ಆಯಿತು, ಬೇಗ ಕೆಲಸ ಮುಗ್ದೋಗುತ್ತೆ. ಸೊ ಕೆಲಸ ಅನ್ನೋದಕ್ಕಿಂತ ಸೊ ನಾನು ಪ್ರತಿ ಸರಿ ಮಾಡಿಬಿಟ್ರೆ ಏನೋ ಒಂಥರ ನೆಮ್ಮದಿ ಇರುತ್ತೆ, ಕ್ಲೀನ್ ಆಯ್ತಲ್ಲಪ್ಪ ಅಂಥೇಳಿ. ಇಲ್ಲ ಅಂದರೆ ಕ್ಲೀನ್ ಇಲ್ಲ, ಕ್ಲೀನ್ ಮಾಡಿಲ್ಲ ಅಂಥೇಳಿ ಅದೇ ಒಂದು ಕೊರಗಾಗ್ತಾ ಇರುತ್ತೆ. ಸೊ ಹಾಗಾಗಿ ಬೇಗ ಬೇಗನೆ ಎಲ್ಲ ಕ್ಲೀನಿಂಗ್ನ ಮುಗಿಸ್ಕೋತಾ ಇದ್ದೀನಿ. ಎಲ್ಲ ಬಿಡಿ ಹೂವು ತಗೊಂಬಂದಿದ್ದೀನಿ. ಸೊ ಬೆಳಿಗ್ಗೆನೆ ನಾನು ನಮ್ಮ ಅಂಗಡಿ ಹತ್ರ ನೋಡಿ 20 ರೂಪಾಯಿಗೆ ಇಷ್ಟು ಹೂವು ಕೊಡ್ತಾರೆ. ಇನ್ನು ಇಷ್ಟು ಹೂವು ಮುಡ್ಸಿದ್ದೀನಿ ನಾನು ದೇವರಿಗೆ, ಜಾಸ್ತಿ ಕೊಡ್ತಾರೆ. ಸೊ ಡೈಲಿ ನಾನು ಅಂಗಡಿಗೆ 20 ರೂಪಾಯಿಗೆ, ಮನೆಗೆ 20 ರೂಪಾಯಿಗೆ ಅಂತೇಳಿ ತಗೊಂಬಂದ್ಬಿಡ್ತೀನಿ. ಲೂಸ್ ತಂದರೆ ಸೊ ಇದೇ 2-3 ದಿವಸ ಆಗ್ಬಿಡತ್ತೆ, ಹಾಗಾಗಿ ಲೂಸೇ ತೊಗೊಂಬಂದೇ ಇದ್ದೀನಿ ಇವತ್ತು. ರೋಸ್ ಹೂವನ್ನು ತರಕ್ಕೆ ಹೇಳಿದ್ದೆ, ರೋಸ್ ಹೂವು ಇರಲಿಲ್ಲ ಅಂತೆ. ಸೊ ಬರೀ ಸೇವಂತಿಗೆ ಹೂವನ್ನೇ ತಂದಿದ್ದಾರೆ ನಮ್ಮ ಮನೆಯವರು. ಇನ್ನು ಫೋಟೋ ಎಲ್ಲ ಜೋಡಿಸ್ಕೊಂಡೆ, ಅರಿಶಿನ ಕುಂಕುಮ ಎಲ್ಲ ಇಟ್ಟು. ಸೊ ವಾರಕ್ಕೆ ಒಂದ್ಸರಿ ಆದರೂ ನಾವು ದೇವ್ರ ಫೋಟೋನ ಒರೆಸ್ಬಿಟ್ಟು ಈ ರೀತಿಯಾಗಿ ಅರಿಶಿನ ಕುಂಕುಮನ ಹಚ್ಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ನಾನು ವಾರಕ್ಕೊಂದ್ಸರಿ ಸೋಮವಾರ ಆಗಲಿ ಇಲ್ಲಾಂದರೆ ಗುರುವಾರ ಸಾಯಂಕಾಲ ಆಗಲಿ ಈ ರೀತಿ ಒರೆಸ್ಬಿಟ್ಟು ಪೂಜೆ ಸಾಮಾನೆಲ್ಲನೂ ಜೋಡಿಸ್ಕೊತೀನಿ. ಮತ್ತು 15 ದಿವ್ಸಕ್ಕೆ ಒಂದ್ಸರಿ ಮಾತ್ರ ಪೂರ್ತಿ ಡೀಪ್ ಕ್ಲೀನಾಗಿ ಮಾಡ್ತೀನಿ. ತಿಂಗಳಿಗೆ 2 ದಿವಸ ಕ್ಲೀನ್ ಮಾಡ್ತೀನಿ, ಇಲ್ಲಾಂದರೆ ಟೈಮ್ ಇಲ್ಲಾಂದರೆ ಕೆಲವೊಂದು ಸರಿ ನೀಟಾಗಿ ಇತ್ತು ಅಂತ ಹೇಳಿದರೆ ನಾನು ತಿಂಗಳಿಗೆ ಒಂದ್ಸರಿ ಪೂರ್ತಿಯಾಗಿ ಡೀಪ್ ಕ್ಲೀನ್ ಮಾಡ್ತೀನಿ. ಸೊ ಮನೇಲಿರೋರಾದರೆ ವಾರಕ್ಕೊಂದ್ಸರಿ ಆದರೂ ಕ್ಲೀನ್ ಮಾಡ್ಕೋಬೋದು. ಸೊ ನಾನು ಏನು ಜಾಸ್ತಿ ದೇವ್ರ ಫೋಟೋ ಎಲ್ಲ ಇಟ್ಟಿಲ್ಲ, ಬೇಗ ಆಗುತ್ತೆ. ಕೆಲವ್ರ ಮನೇಲಿ ತುಂಬಾ ದೇವ್ರ ಸಾಮಾನು ಇರುತ್ತೆ.
ದೇವ್ರಿಗೆ ಈ ರೀತಿಯಾಗಿ ಹೂವನ್ನು ಮುಡಿಸಿದ್ದಾಯಿತು. ಇವಾಗ ಪೂಜೆ ದೀಪ ಕಂಬ ಎಲ್ಲನೂ ವಾಶ್ ಮಾಡಿ ಸೊ ಅದನ್ನು ಜೋಡಿಸಿ ಕಳಶ ಇಟ್ಟು ಪೂಜೆ ಮಾಡಿದ್ರೆ ಆಯಿತು ಫ್ರೆಂಡ್ಸ್. ಮತ್ತು ರಂಗೋಲಿ ಕೂಡ ಹಾಕ್ಕೊಳ್ಬೇಕು, ಇನ್ನೂ ರಂಗೋಲಿ ಹಾಕಲಿಲ್ಲ. ಸೊ ರಂಗೋಲಿ ಕೂಡ ಹಾಕ್ಕೊಳ್ತೀನಿ. ಸೊ ಇಷ್ಟು ಮಾತ್ರ ಆಯಿತು. ಫಸ್ಟು ಪೂಜೆ ಸಾಮಾನೆಲ್ಲನೂ ವಾಶ್ ಮಾಡ್ಕೊಂಡ್ಬಂದು ಆಮೇಲೆ ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಮಣಿ ಪ್ಲಾಂಟ್ ಎಲ್ಲನೂ ಕ್ಲೀನ್ ಮಾಡಬೇಕು, ಅಲ್ಲಿ ನೀರು ಹಾಕಿಬಿಟ್ಟು ಹೋಗಬೇಕು, ತುಂಬಾ ಟೈಮ್ ಆಗಿಬಿಡತ್ತೆ.
ತಾಂಬೂಲಕ್ಕೆ ನಾನು 2 ಎಲೆ, 2 ಅಡಿಕೆ, ಅಂದರೆ ಬಟ್ಲು ಅಡಿಕೆ ಇಟ್ಕೊಂಡಿದ್ದೀನಿ. ಹಾಗೆ ಹೂವು, 1 ರೂಪಾಯಿ ಕಾಯಿನು, ಹಾಗೆ ಹಣ್ಣು. ಸೊ ಇದೆಲ್ಲ ನಾನು ತಾಂಬೂಲಕ್ಕೆ ಅಂಥೇಳಿ ಇಡ್ತೀನಿ. ನೀವು ಎಷ್ಟು ಬಾಳೆನಾದರೂ ಇಡ್ಬೋದು. ಸೊ ನಾನು 10 ಆಗಲಿ, ಇಲ್ಲ ಅಂದರೆ 6 ಬಾಳೆಹಣ್ಣು, ಇಲ್ಲ 5 ಬಾಳೆಹಣ್ಣು ಆ ಥರ ಇಡ್ತೀನಿ. ಓಕೆ, ತಾಂಬೂಲಕ್ಕೆ ರೆಡಿ ಆಯಿತು. ಧೂಪ ಕೂಡ ತೆಗೆದಿದ್ದೀನಿ. ಕಳಶ ಕೂಡ ನೀಟಾಗಿ ವಾಶ್ ಮಾಡಿ, ಕಳಶಕ್ಕೆ ಯಾವತ್ತೂ ಅಷ್ಟೇ ಎಂಜಲ್ ನೀರು ಅದೆಲ್ಲ ಹಾಕ್ಕೊಳ್ಬಾರ್ದು. ನೀಟಾಗಿ ವಾಶ್ ಮಾಡಿ ಒರೆಸ್ಬಿಟ್ಟು ಅರಿಶಿನ ಫಸ್ಟು ಗಂಧನ ಹಚ್ಚಿ ಅರಿಶಿನ ಲೇಪನ ಮಾಡಿ ಆಮೇಲೆ ನಾನು ಕುಂಕುಮದ ಬಟ್ಟನ್ನ ಇಡ್ತೀನಿ. ಆಮೇಲೆ 5 ಎಲೆಗಳು, ಯಾವತ್ತೂ ಅಷ್ಟೇ 5 ಎಲೆ ಇಟ್ಟರೆ ತುಂಬಾ ಒಳ್ಳೆಯದಂತೆ. ಸೊ ನನಗೆ ಗೊತ್ತಿರೋಷ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಏನಾದರೂ ತಪ್ಪಿದರೆ ನೀವು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಅದನ್ನು ನೆಕ್ಸ್ಟ್ ಟೈಮ್ ನಾನು ಸರಿ ಮಾಡ್ಕೊಳ್ತೀನಿ. ನೋಡಿ, 5 ಎಲೆ, ಕೆಲವೊಬ್ಬರು 3 ಎಲೆನೇ ಇಡ್ತಾರೆ. ಸೊ ಅದು ಅಷ್ಟು ಒಳ್ಳೆಯದಲ್ಲ. ಸೊ ಇಡ್ಬೋದು ಅಂತ ಹೇಳ್ತಾರೆ, ನಾನು ಯಾವತ್ತೂ ಇಟ್ಟಿಲ್ಲ. ಬಟ್ 5 ಎಲೆ ಇಡೋದಲ್ವ ತುಂಬಾ ಒಳ್ಳೆಯದು ಮನೆಗೆ. ಹಾಗಾಗಿ ನಾನು ಕಳಶಕ್ಕೆ ಸೊ ಎಲ್ಲೂ ಎಲೆನ ಕಟ್ಟಾಗಿರಬಾರ್ದು, ನೀಟಾಗಿ ಎಲೆಗಳು ತುಂಬ ಕೂಡ ನೀಟಾಗಿರಬೇಕು. ಸೊ ಅಂಥ ಎಲೆ ಮತ್ತು ಕಪ್ಪೆಲೆ ನೋಡಿಕೊಂಡು ಇಡಿ. ಸುಮಾರು ಒಂದು 2-3 ವಾರ ಆದ್ರೂ ಎಲೆ ಒಣಗಬಾರ್ದು. ಆ ಥರ ಎಲೆ ಬಲ್ತಿರೋ ಎಲೆ ನೋಡಿಕೊಂಡು ಚೆನ್ನಾಗಿ ನೀಟಾಗಿರೋಂಥ ಎಲೆನ ತಗೊಳ್ಬೇಕು. ನಾನು ಶುದ್ಧವಾಗಿ ವಾಶ್ ಮಾಡಿ ಶುದ್ಧವಾಗಿರೋಂಥ ನೀರು ಕೂಡ ತುಂಬಿಸಿದ್ದೀನಿ ಕಳಶಕ್ಕೆ. ಕಳಶಕ್ಕೆ ನೀರು ಹಾಕಿದ ಮೇಲೆ ನಾನು ಕಳಶಕ್ಕೆ ಏನೇನು ಹಾಕ್ತೀನಿ ಅಂಥೇಳಿ ತೋರಿಸ್ತಾ ಇದ್ದೀನಿ. ಸೊ ನನಗೆ ಗೊತ್ತಿರೋ ಅಷ್ಟು ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಬಟ್ ನಾನು ರೆಗ್ಯುಲರಾಗಿ ಪೂಜೆ ಮಾಡ್ಕೊಳ್ಳೋದು ಇದೇ ಥರ. ಸೊ ಫಸ್ಟ್ ಎಲ್ಲನೂ 2-3 ವೀಡಿಯೋಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ಡೀಟೇಲಾಗಿ ಯಾವ ರೀತಿ ಅಂಗಡಿಯಲ್ಲಿ ಪೂಜೆ ಮಾಡ್ಕೊಳ್ಳೋದು, ದೃಷ್ಟಿ ಎಲ್ಲ ಯಾವ ಥರ ತೆಗೆಯೋದು ಅದನ್ನು ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಸುಮಾರು ವೀಡಿಯೋಗಳಲ್ಲಿ. ನಾನು ಫಸ್ಟು ಅರಿಶಿನ ಹಾಕ್ತಾಯಿದ್ದೀನಿ, ಚಿಟಿಕೆ ಆಗೋಷ್ಟು ಅರಿಶಿನ, ಹಾಗೆ ಒಂದು ಸ್ವಲ್ಪ ಕುಂಕುಮ. ಸೊ ಇದನ್ನು ಫಸ್ಟು ನೀರು ಸೇರಿಸ್ಬೇಕು. ಇದರಲ್ಲಿ ಹಾಳಾಗುವಂಥ ಯಾವುದೇ ನಾವು ಇಂಗ್ರೀಡಿಯೆಂಟ್ಸ್ನ ಹಾಕಬಾರ್ದು. ನಾನು ಹಾಕೋದು ಅರಿಶಿನ, ಕುಂಕುಮ ಮತ್ತು 1 ರೂಪಿ ಕಾಯಿನ್ ಹಾಕ್ತೀನಿ ನಾನು. ನಿಮ್ಮ ಹತ್ರ ಬೆಳ್ಳಿ ಕಾಯಿನ್ ಏನಾನ ಇತ್ತು ಅಂದರೆ ಸೊ ಅದು ಕೂಡ ಹಾಕ್ಕೊಳ್ಬೋದು, ಅದು ಕೂಡ ತುಂಬಾ ಒಳ್ಳೆಯದು. ಸೊ ಈ ರೀತಿಯಾಗಿ 1 ರೂಪಿ ಕಾಯಿನ್ನ ಸೇರಿಸ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಅಕ್ಷತೆನೂ ಅಷ್ಟೇ ಜಾಸ್ತಿ ಹಾಕ್ಕೊಳ್ಬಾರ್ದು, ಜಸ್ಟ್ ಒಂದು 2-3 ಕಾಳಾಗುವಷ್ಟು ಅಕ್ಷತೆ ಹಾಕ್ಕೊಳ್ಬೇಕು. ಸೊ ನೀರು ವಾರಕ್ಕೊಂದ್ಸರಿ ಚೇಂಜ್ ಮಾಡಿಕೊಂಡ್ರೆ ತುಂಬಾ. ಹಾಗೆ ಹೂವು 5 ಥರದ್ದು ಆಯ್ತಲ್ವ. ಸೊ ನೋಡಿ, ಅರಿಶಿನ, ಕುಂಕುಮ, ಅಕ್ಷತೆ, ಕಾಯಿನು, ಹೂವು. ಸೊ ಬೇರೆ ಏನಾದರೂ ನೀವು ಹಾಕಿದ್ರೆ ನಿಮ್ಮ ಮನೇಲಿ ನೀವು ಯಾವ ಥರ ಪೂಜೆಗಳನ್ನ ಮಾಡ್ಕೋತೀರಾ? ಸೊ ನನ್ನ ವಿಡಿಯೋ ಯಾರ್ಯಾರು ನೋಡ್ತೀರಾ? ಸೊ ನಾನೇನಾದರೂ ತಪ್ಪು ಮಾಡಿದರೆ ಅದಕ್ಕೂ ಕೂಡ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಟೈಮ್ ತಿದ್ಕೊಂಡು ನೀವು ಹೇಳೋ ಥರನೇ ಪೂಜೆನ ಮಾಡ್ತೀನಿ. ಸೊ ನಾನು ರೆಗ್ಯುಲರಾಗಿ ಇದೇ ರೀತಿ ಪೂಜೆ ಮಾಡ್ಕೊಂಬಂದಿದ್ದೀನಿ, ತುಂಬಾ ಒಳ್ಳೆಯದು. ನೋಡಿ, ಎಲ್ಲ ಆಯಿತು ಅಲ್ವಾ. ಸೊ ಎಲ್ಲ ಇಟ್ಟು ಆಯಿತು ಪೂಜೆದು. ಹಾಗೆಯೇ ನಾವು ಯಾವ ಎಲೆ ಇಡ್ತೀವೋ ಸೊ ಆ ಎಲೆ ತುಂಬಾ ಕ್ಲೀನಾಗಿರಬೇಕು. ಜುಟ್ಟೆಲ್ಲನೂ ನೀಟಾಗಿ ಈ ರೀತಿ ಸುತ್ತಲೂ ಕ್ಲೀನ್ ಮಾಡಿಕೊಂಡು ಹಾಗೆ ಇದಕ್ಕೂ ಕಣ್ಣು ಕಾಣಿಸ್ಬಾರ್ದು. ಸೊ ಕೆಲವೊಂದು ಸರಿ ಕಣ್ಣು ಕಾಣಿಸೋದು ಇರ್ತಾರೆ. ಈ ರೀತಿ ಕಣ್ಣು ಕಾಣಿಸ್ದೇ ಇರೋ ಥರ ನೋಡಿಕೊಂಡು ನಾವು ಕಳಶದ ಕಾಯಿನ ನೀಟಾಗಿ ವಾಶ್ ಮಾಡಿಕೊಂಡು ಜುಟ್ಟೆಲ್ಲ ತೆಗೆದು ಆಮೇಲೆ ಗಂಧನ ಹಚ್ಚಿ ಆಮೇಲೆ ನಾವು ಅರಶಿನ ಲೇಪನ ಮಾಡಿಕೊಂಡು ಆಮೇಲೆ ನಾನು ಕುಂಕುಮದ ಬಟ್ಟನ್ನ ಈ ರೀತಿ ಇಟ್ಟಿದ್ದೀನಿ. ಸೊ ರೆಗ್ಯುಲರಾಗಿ ಇದೇ ರೀತಿ ಪೂಜೆ ಮಾಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಇವಾಗ ನಾನು ಕಳಶನ ನಾವು ಏನು ಬೇಡ್ಕೊತೀವೋ ಸೊ ಅದನ್ನು ಬೇಡ್ಕೊಂಡು ನಾವು ಕಳಶನ ಪ್ರತಿಷ್ಠಾಪಿಸ್ಬೇಕು. ಸೊ ಈ ರೀತಿ ಕಳಶದ ಮೇಲೆ ನಾನು 5 ಗ್ರೀನ್ ಬಳೆಗಳನ್ನ ಇಡ್ತೀನಿ, ಆಮೇಲೆ ಹೂವನ್ನು ಮುಡಿಸ್ತೀನಿ. ಕಳಶ ಎಲ್ಲನೂ ನಾವು ರೆಡಿ ಮಾಡಿ ಇಟ್ಟದಾದಮೇಲೆ ಸೊ ಕಳಶನ ಕದಲ್ಸ್ಬಾರ್ದು. ನೋಡಿ, ನಿಧಾನಕ್ಕೆ ನಾವು ಎಲೆಗೂ ಕೂಡ ಗಂಧ, ಹಾಗೆ ಸ್ವಲ್ಪ ಅರಶಿನ ಮತ್ತು ಕುಂಕುಮ. ಸೊ ಈ ರೀತಿಯಾಗಿ ಫಸ್ಟು ನಾವು ಪೂಜೆಗೆ ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಬೇಕು ಕಳಶ. ಆಮೇಲೆ ನಾವು ಎಲ್ಲಿ ಪೂಜೆ ಮಾಡ್ತೀವೋ ಅಲ್ಲಿ ಕಳಶನ ಇಟ್ಟು ಆಮೇಲೆ ಬಳೆ ಹಾಕಿ ಪೂಜೆ ಮಾಡಿದ್ರೆ ಆಯಿತು. ನೀವು ಕಳಶ ಎಲ್ಲಿ ಇಡ್ತೀರಾ ಆ ಜಾಗಕ್ಕೆ ಫಸ್ಟು ಒಂದು ಪ್ಲೇಟಲ್ಲಿ ಅಕ್ಕಿನ ಇಟ್ಟು ಆಮೇಲೆ ನಾವು ಏನು ಮನಸ್ಸಲ್ಲಿರೋದನ್ನು ಬೇಡ್ಕೊಂಡು ಸೊ ದೇವ್ರ ಮುಂದೆ ಬೇಡ್ಕೊಂಡು ಕಳಶನ ಈ ರೀತಿ ಪ್ರತಿಷ್ಠಾಪಿಸಿ ಮತ್ತೆ ಇವಾಗ ನಾನು ಹೂವನ್ನು ಅಂದರೆ 5 ಬಳೆ ಒಡಿಬಾರ್ದು. ಸೊ ನಾವು ಬಳೆಯನ್ನು ಈ ರೀತಿ ಹಾಕಿ ಆಮೇಲೆ ಕಳಶದ ಮೇಲೆ ಈ ರೀತಿಯಾಗಿ ಹೂವು ಮೂಡಿಸಿದ್ರೆ ಕಳಶ ರೆಡಿ ಆಗುತ್ತೆ. ಸೊ ಆಮೇಲೆ ಎಲ್ಲ ದೀಪ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿದ್ರೆ ಪೂಜೆ ಕಂಪ್ಲೀಟ್ ಆಗುತ್ತೆ. ಕಳಶ ನಾನು ರೆಡಿ ಮಾಡೋದು ಈ ರೀತಿ ಮನೆಯಲ್ಲಿ ಯಾವಾಗೂ ನಾನು ರೆಗ್ಯುಲರಾಗಿ ಇದೇ ರೀತಿ ಪೂಜೆ ಮಾಡ್ಕೊಳ್ತೀನಿ. ಪೂಜೆದೆಲ್ಲನೂ ರೆಡಿ ಆಯಿತು ಫ್ರೆಂಡ್ಸ್. ಎಲ್ಲ ರೆಡಿ ಮಾಡಿ ಕ್ಲೀನ್ ಮಾಡಿ ಕಸ ಎಲ್ಲ ಗುಡಿಸೋ ಅಷ್ಟರಲ್ಲಿ ಟೈಮ್ ಆಗಿದೆ 10:30 ಆಯಿತು. ಸೊ ಇಷ್ಟೊತ್ತಲ್ಲಿ ನೈಟ್ ಪೂಜೆ ಮಾಡ್ಕೋಬಾರ್ದು, ಹಾಗಾಗಿ ನಾಳೆ ಹೇಗೋ ಮಂಗಳವಾರ ಇದೆಯಲ್ಲ, ಸೊ ಬೆಳಿಗ್ಗೆನೆ ಬೇಗ ಸ್ನಾನ ಮುಗಿಸ್ಕೊಂಡ್ಬಂದು ಪೂಜೆ ಮಾಡಿಬಿಟ್ಟು ಹೋಗೋಣ ಅಂಥೇಳಿ ಎಲ್ಲ ರೆಡಿ ಮಾಡಿದ್ದೀನಿ. ಸೊ ಯಾವ ರೀತಿ ರೆಡಿ ಮಾಡಿದ್ದೀನಿ, ಸೊ ಬನ್ನಿ ಮತ್ತೆ ಈ ಬ್ಲಾಗ್ಸನ್ನು ನಾನು ನಾಳೆ ಬೆಳಿಗ್ಗೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಮನೆ ಟೈಮ್ ಆಯಿತು. ಸೊ ಬನ್ನಿ ಇವಾಗ ಅಣ್ಣನ ಮನೆಗೆ ಹೋಗಿ ಊಟ ಮಾಡಿ ಮಲ್ಕೊಳ್ಳೋದು. ಮೇಲೆ ಟೆರೆಸ್ ಮೇಲೆ ಹೋಗೋಣ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸೊ ನಾಳೆ ಬೆಳಿಗ್ಗೆನೆ ಹೋಗೋಣ. ಸೊ ಇವಾಗ ಮನೆಗೆ ಹೋಗೋಣ, ತುಂಬ ಲೇಟ್ ಆಗಿದೆ. ಪಾಪು ಕೂಡ ಜೊತೆಗೆ ಬಂದಿದ್ದಾನೆ, ಇನ್ನು ಅವನಿಗೂ ಕೂಡ ತಿನ್ನಿಸ್ಬೇಕು, ಲೇಟ್ ಆಗುತ್ತೆ. ಸೊ ಬನ್ನಿ ಮತ್ತೆ ನಾಳೆ ಬೆಳಿಗ್ಗೆ ಮತ್ತೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲೂ ಹೋಗ್ದಿರೋ ಪೂರ್ತಿ ಬ್ಲಾಗ್ಸ್ ನೋಡ್ತಾ ಇರಿ, ಓಕೆನಾ?
ಮನಿ ಪ್ಯಾಂಟನ್ನು ನೀಟಾಗಿ ವಾಶ್ ಮಾಡಿ ಅದಕ್ಕೂ ಕೂಡ ಕ್ಲೀನ್ ಮಾಡಿ ಹೂವು ಎಲ್ಲ ಹಾಕಿ ಈ ರೀತಿ ಪೂಜೆಗೆ ಅಂತ ಹೇಳಿ ರೆಡಿ ಮಾಡಿದ್ದೀನಿ. ದೇವ್ರಿಗೆ ಹೇಗೆ ಪೂಜೆ ಮಾಡ್ತೀನೋ ಸೊ ಮನಿ ಪ್ಯಾಂಟ್ ಹತ್ರನೂ ಹೂವು ಇಟ್ಟು ಇದೇ ರೀತಿಯಾಗಿ ಅಗರಬತ್ತಿಯಿಂದ ಪೂಜೆಯನ್ನು ಮಾಡ್ಕೊಳ್ತೀನಿ.
ಸೊ ಫ್ರೆಂಡ್ಸ್, ಮತ್ತೆ ನೋಡಿ ಬೆಳಿಗ್ಗೆನೆ ಬೇಗ ಎದ್ದು ಸ್ನಾನನ ಮುಗಿಸಿ ಇಲ್ಲಿ ಅಣ್ಣನ ಮನೇಲೂ ಕೂಡ ಪೂಜೆ ಮಾಡಿಕೊಂಡು ಸೊ ಕೂತ್ಕೊಂಡಿದ್ದೀನಿ. ಇವಾಗ ನಮ್ಮ ಮನೇಲಿ ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಸೊ ನಾನು ರೆಡಿಯಾಗಿದ್ದಾಯಿತು. ಇವಾಗ ನಾನು ರೆಡಿಯಾಗಿ ನಮ್ಮ ಮನೆಯವ್ರು ರೆಡಿಯಾಗಿ ಕೂಡಲೇ ಸೊ ನಮ್ಮ ಮನೆಗೆ ಹೋಗಿ ಮತ್ತೆ ಈ ಪೂಜೆ ಮಾಡಿಬಿಟ್ಟು ಹೋಗೋಣ. ನಿನ್ನೆ ನೈಟೇ ಎಲ್ಲ ಕ್ಲೀನ್ ಮಾಡಿ ಬಂದಿದ್ನಲ್ವ. ಸೊ ಬನ್ನಿ ಇವಾಗ ಪೂಜೆ ಮುಗಿಸಿ ಮತ್ತೆ ಅಂಗಡಿಗೆ ಹೋಗೋಣ. ಸೊ ಇವತ್ತಿನ ಬ್ಲಾಗ್ಸ್ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ಸೊ ಪೂಜೆ ಒಂದು ಮಾಡಿದ್ರೆ ಸೊ ಇವತ್ತಿನ ಒಂದು ಪೂಜಾ ರೂಟೀನ್ ಸೊ ಕಂಪ್ಲೀಟ್ ಆಗುತ್ತೆ. ಸೊ ಬನ್ನಿ ಇವಾಗ ನಮ್ಮ ಮನೆ ಹತ್ರ ಹೋಗಿ ಮತ್ತೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ.
ಸೊ ಇನ್ನೇನು ಹೋಗ್ತಾ ಇದ್ದೀನಿ ಇವಾಗ ಮನೆ ಹತ್ರ. ಸೊ ಬನ್ನಿ, ಬೇಗ ಬೇಗನೆ ಹೋಗಿ ಪೂಜೆ ಮಾಡಿಬಿಟ್ಟು ಹೋಗೋದಕ್ಕೆ ತುಂಬ ಲೇಟ್ ಆಗಿಬಿಟ್ಟಿರುತ್ತೆ. ಸೊ ಬೇಗ ಹೋಗಿ ಪೂಜೆ ಮಾಡಿಬಿಟ್ಟು ಬಂದುಬಿಡೋಣ. ನೋಡಿ, ಈ ರೀತಿಯಾಗಿ ಪೂಜೆ ಮಾಡ್ಕೊಂಡಿದ್ದೀನಿ ಇವಾಗ. ಮತ್ತೆ ಆಮೇಲೆ ಅಣ್ಣ ಕೂಡ ಎದ್ದು ಮತ್ತೆ ಹೂವು ಚೇಂಜ್ ಮಾಡಿ ಪೂಜೆ ಮಾಡ್ತಾರೆ. ನಾನು ಹೂವು ಏನು ಚೇಂಜ್ ಮಾಡಿಲ್ಲ, ಈ ರೀತಿಯಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮ ಮನೆಗೆ ಬಂದು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ನಿನ್ನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋದ್ನಲ್ವ. ಸೊ ಇವಾಗ ಬಂದು ಪೂಜೆ ಮಾಡಿಕೊಂಡು ಬೇಗ ಅಂಗಡಿಗೆ ಹೋಗೋದು ತುಂಬಾ ಲೇಟ್ ಆಗೋಯ್ತು. ಸೊ ನೋಡ್ಬೋದು, ಈ ರೀತಿಯಾಗಿ ನಾನು ಪೂಜೆ ಮಾಡಿದ್ದೀನಿ. ಸೊ ನೈಟೇ ಬಂದು ಎಲ್ಲ ಕ್ಲೀನ್ ಮಾಡಿರೋದ್ರಿಂದ ಇವಾಗ ಬೇಗ ಬಂದು ಪೂಜೆ ಆಯಿತು. ಸೊ ಅಲ್ಲಿ ಕೂಡ ನಮ್ಮ ಮನೇಲಿ ಕೂಡ ಪೂಜೆ ಮಾಡಿಬಿಟ್ಟು ಬಂದೆ. ಮತ್ತು ಇವಾಗ ನಮ್ಮ ಮನೆಗೆ ಬಂದು ಈ ರೀತಿ ಪೂಜೆ ಮಾಡಿದ್ದೀನಿ. ಒಂದ್ಸರಿ ಕ್ಲೀನ್ ಮಾಡಿಬಿಟ್ರೆ ಮತ್ತು ಇನ್ನೂ ಒಂದು 2 ವಾರ ಬಿಟ್ಟು ಬಂದು ಮತ್ತೆ ಇನ್ನೊಂದು ಸರಿ ಕ್ಲೀನ್ ಮಾಡ್ಕೊಳ್ಳೋದು. ಸೊ ಅವಾಗವಾಗ ಕ್ಲೀನ್ ಮಾಡ್ತಾಯಿದ್ರೆ ಸೊ ಅಷ್ಟು ಕೆಲಸ ಅನಿಸಲ್ಲ. ಮತ್ತು ನಾನು ಜಾಸ್ತಿ ಏನು ದೇವ್ರದ್ದು ವಿಗ್ರಹ ಎಲ್ಲ ಇಟ್ಟಿಲ್ಲ, ಹಾಗಾಗಿ ಸ್ವಲ್ಪ ಬೇಗ ಕೆಲಸ ಮುಗಿಯುತ್ತೆ. ಸೊ ಹೇಗಿದೆ ಪೂಜೆದು ಬ್ಲಾಗ್ಸ್ ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಸೋಮವಾರದಿಂದ ಸೊ ನೋಡ್ಕೊಂಡ್ರಲ್ವ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ಪೂಜೆನ ಮಾಡ್ಕೊಳ್ತೀನಿ ಅಂತೇಳಿ ಕಂಪ್ಲೀಟಾಗಿ ವಿಡಿಯೋನ ಮಾಡಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ಪೂಜಾ ರೂಟೀನ್ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ನಾನೆಲ್ಲ ಕೆಲಸ ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಂಗಡಿಗೆ ಹೋಗೋಕೆ ಮುಂಚೆ ನೈಟೇ ಬರಬೇಕಾಗಿತ್ತು ಮೇಲೆ ಟೆರೆಸ್ಗೆ, ಆದರೆ ಬರೋಕ್ಕಾಗಿಲ್ಲ, ತುಂಬಾ ಕತ್ತಲಿತ್ತು ಮತ್ತು ಟೈಮ್ ಆಗಿತ್ತು ಅಂತೇಳಿ ನೈಟು ವ್ಲಾಗ್ಸ್ ಕಂಟಿನ್ಯೂ ಮಾಡಿದಿರ. ಮತ್ತು ಬೆಳಿಗ್ಗೆ ಬಂದು ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಇವಾಗ ಟೆರೆಸ್ಗೆ ಬಂದಿದ್ದೀನಿ. ಟೆರೆಸ್ಗೆಲ್ಲನೂ ಇನ್ನೂ 2 ದಿವಸದಿಂದ ಮಳೆ ಬೀಳ್ತಾ ಇರೋದ್ರಿಂದ ಚೆನ್ನಾಗಿ ನೀರೆಲ್ಲ ತುಂಬ ಹೋಗ್ಬಿಟ್ಟಿತ್ತು. ಮತ್ತು ಮೆಣಸಿನ್ಕಾಯಿ ಗಿಡ ನೋಡಿದ್ರಿ, ಮತ್ತು ನಾನು ಏನೇನು ಹಾಕಿದ್ದೀನಿ ಅಂಥೇಳಿ ತೋರಿಸ್ತಾ ಇದ್ದೀನಿ ಇವಾಗ. ಸೊ ಹೀರೆಕಾಯಿದು ಬೀಜ ಎಲ್ಲ ಹಾಕಿದ್ದೆ, ಅದೆಲ್ಲ ಚೆನ್ನಾಗಿ ಬಂದಿದೆ. ಲಿಂಬೆಹಣ್ಣು ಗಿಡ ಆಗ್ಬೋದು, ಪುದೀನ ಆಗ್ಬೋದು, ಎಲ್ಲನೂ ತುಂಬಾ ಗ್ರೀನಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂಥೇಳಿ. ಮತ್ತು ಒಂದು ಸ್ವಲ್ಪ ನಾನು ಹೀರೆಕಾಯಿ ಬೀಜ ಹಾಕಿದ್ನಲ್ಲ, ತುಂಬಾ ಬಂದಿದೆ. ಪಾಲಕ್ ಸೊಪ್ಪಲ್ಲೇ ಹಾಕಿದ್ದೆ ನಾನು ಹೀರೆಕಾಯಿ ಬೀಜ. ಮತ್ತು ಅವರೆಕಾಯಿದು ಕೂಡ ಬೀಜ ಹಾಕಿದ್ದೆ, ಅದು ಕೂಡ ಎಲ್ಲ ಬಂದಿದೆ. ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಇವಾಗೇನೆ ತೆಗೆದು ಬೇರೆ ಬೇರೆ ಪಾಟಲ್ಲಿ ಇನ್ನೊಂದು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ ನಾನು ಯಾವ ರೀತಿ ಬೇರೆ ಬೇರೆ ಪಾಟಲ್ಲಿ ಹಾಕಿ ಹೀರೆಕಾಯಿ ಬಳ್ಳಿ ಎಲ್ಲನೂ ಬೆಳೆಸ್ಕೊತೀನಿ ಅಂಥೇಳಿ. ನೆಕ್ಸ್ಟು ಒಂದು ಕಂಪ್ಲೀಟ್ ವೀಡಿಯೋನ ಶೇರ್ ಮಾಡ್ಕೊತೀನಿ, ಅದು ಇಷ್ಟರಲ್ಲಿನೇ. ಸೊ ವಿಡಿಯೋನ ಡೈಲಿ ನೋಡ್ತಾ ಇರಿ, ಮತ್ತು ವಿಡಿಯೋಗಳು ಹೇಗೆ ಅನಿಸುತ್ತೆ ಅಂಥೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.